Bidar ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯ ಸುದ್ದಿ. ಬೀದರ್ ತಾಲೂಕಿನ ಮನ್ನಳ್ಳಿ ಹೋಬಳಿಯಲ್ಲಿ ಬರುವ ಹೊಕ್ರಾಣ ಕೆ ಗ್ರಾಮದ ಜನರು ಅವರಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಪಂಚಾಯತ್ ಅಧ್ಯಕ್ಷ, ಪಂಚಾಯತ್ ಮೆಂಬರ್ಸ್ಗಳ ಮೇಲೆ ಕಿಡಿಕಾರಿದರು. ಏಕೆಂದರೆ ಸರಿಯಾದ ಒಳಚರಂಡಿ, ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಜನರಿಗೆ ಆಗುತ್ತಿರುವ ಸಮಸ್ಯೆಗಳನ್ನು ನಮ್ಮ ಬೀದರ್ ಕ್ರಾಂತಿ ನ್ಯೂಸ್ಗೆ ತಿಳಿಸಿದ್ದಾರೆ. ಇಲ್ಲಿನ ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಈ ವಿಡಿಯೋದಲ್ಲಿ ತಾವು ನೋಡಬಹುದು.
नहीं जी भाई, अगर उद्योग खातिर उधर करने का कहीं को तुम्हारे गली में कौन तुम्हारा
बात करते लगा सब। और अभी आ गया सर, अभी ये सर, अभी ये सुक्का है सर, यहाँ सुक्का है।
ನಮಗೆ ಶಾಲೆ ಸಹ ಶಿಕ್ಷಕಿ ಆಗಿರ್ತಕ್ಕಂಥ ವಿನೋದ ಕುಮಾರಿ. ಇಲ್ಲಿ ಈ ಒಂದು ಗ್ರಾಮಕ್ಕೆ, ಹೊಕ್ರಾಣ ಕೆ ಗ್ರಾಮಕ್ಕೆ ಬಂದು ನಾನು ಕಳೆದ ಹತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಿದ್ದೇನೆ. ಆದರೆ ಸುಮಾರು ವರ್ಷಗಳಿಂದ ಇಲ್ಲಿ ಈ ಊರಲ್ಲಿ ಒಳಗಡೆ ಬರಬೇಕಾದರೂ ರಸ್ತೆ ಚೆನ್ನಾಗಿರಲಿಲ್ಲ. ಮತ್ತು ಸ್ವಲ್ಪ ಜನ ಏನು ಮಾಡಿದ್ರು ಅಂತಂದ್ರೆ ಸ್ಟ್ರೈಕ್ ಅದೆಲ್ಲ ಮಾಡೋದ್ರ ಮುಖಾಂತರ ಏನಾಯ್ತು ಅಂದ್ರೆ ರೋಡ್ ಆಗಿದೆ, ಆದರೆ ಇಲ್ಲಿ ಚರಂಡಿಗಳ ವ್ಯವಸ್ಥೆ ಇಲ್ಲ. ಆದ ಕಾರಣ ಮಕ್ಕಳು ಏನಾಗ್ಲತ್ತದ ಅಂತಂದ್ರೆ ಸ್ಕೂಲಿಗೆ ಬರ್ಬೇಕಂದ್ರೆ ತೊಂದರೆ ಆಗ್ಲತ್ತದ. ಮತ್ತೆ ಯಾವಾಗ ಅವರು ವಾಶ್ರೂಮ್ ಹೋದಾಗ ಅವ್ರು ಏನ್ ಮಾಡ್ತಾರೆ, ಹೊರಗಡೆ ಹೋಗ್ತಾ ಇದಾರೆ, ನೀರಾಗ ಆಡ್ತಾ ಇದ್ದಾರೆ. ಆಡಿ ಅವರಿಗೆ ವೈರಲ್ ಇನ್ಫೆಕ್ಷನ್ ಆಗಲಿ, ಮತ್ತು ಇದ್ರ ನೀರು ನಿದ್ರೋದ್ರಿಂದ ಸೊಳ್ಳೆಗಳು ಪ್ರಾಬ್ಲಮ್ ಆಗಿ ಮಕ್ಕಳು ಏನಾರ ಅನಾರೋಗ್ಯತೆಗೆ ಒಳಗಾಗ್ಲತ್ತಾರೆ. ಆದ್ರೆ ಜನರಿಗೆ ನಾವು ಎಷ್ಟೊಂದು ಸಮಯದಾಗ ಹಿಡಿದೆವು. ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ದವ್ರಿಗೆ ಆಗಿರ್ಬೋದು, ಅವರೆಲ್ಲ ಬಂದಾರ, ಅವ್ರನ್ನ ನೋಡಿ ಅದಕ್ಕೇನು ಪರಿಹಾರ ಮಾಡಿಲ್ಲ. ಆದ್ರೆ ನೀವು ಏನಾದ್ರು ಸಹಾಯ ಮಾಡಿದ್ರೆ ಚೆನ್ನಾಗಿರ್ತದೆ, ಊರವ್ರಿಗೂ ಕೂಡ ಚೆನ್ನಾಗಿರ್ತದೆ. ಯಾಕಂದ್ರೆ ಈ ಚರಂಡಿಗಳ ನೀರು ಇದ್ರ ಮುಖಾಂತರ ಸೊಳ್ಳೆಗಳು ಬರೋದ್ರಿಂದ ಮಲೇರಿಯಾ, ಕಾಲದಂಥ ಕಾಯಿಲೆಗಳು ಸಹಿತ ಬರೋಂಥ ಚಾನ್ಸಸ್ ಇರ್ತಾವ. ಅದನ್ನ ನಾವು ಎಷ್ಟೊಂದು ಸಮಯದಾಗ ಅವೇರ್ನೆಸ್ ಹೇಳಿದೆವು ವಾಟರ್ ಬಗ್ಗೆದಾಗ, ಬಟ್ ಅವ್ರು ಏನು ಮಾಡಿಲ್ಲ, ಪರಿಗಣಿಸಿಲ್ಲ ಅದನ್ನು. ಆದ್ರೆ ತಾವು ಏನಾದ್ರು ಮಾಡಿ ಸ್ವಲ್ಪ ಸರಿ ಮಾಡಿದ್ರೆ ಮಕ್ಕಳಿಗೆ ಅನುಕೂಲ ಆಗ್ತದ, ನಮಗೆ ಅನುಕೂಲ ಆಗ್ತದ. ಯಾಕಂದ್ರೆ ನೀರು ಭಾಳ ಬರೋದ್ರಿಂದ ನಮ್ಗೆ ಏನಾಗ್ತದ ಅಂತಂದ್ರೆ ಬರ್ಲಕ್ ಕಷ್ಟ ಆಗ್ತದೆ. ಬೇರೆ ಕಡೆ ಮಳೆ ಬಿದ್ದಾನು ಕೂಡ ಇಲ್ಲಿ ಯಾವಾಗಾದ್ರೂ ಊಟ ಮಾಡ್ತಾರ, ಆವಾಗಲೂ ಕೂಡ ಏನಾಗ್ಲತ್ತದ, ಸ್ಮೆಲ್ ಬರ್ತಾ ಇದೆ. ಇಲ್ಲಿ ವಾಟರ್ ಇಲ್ಲಿ ನಿಂದ್ರದ ಕಾರಣ ಸ್ಮೆಲ್ ಬರ್ತಾ ಇದೆ ಮಕ್ಕಳಿಗೂ. ಎಷ್ಟೊಂದ್ ಸಲ ಮಕ್ಕಳು ಆ ತರ ಸ್ಮೆಲ್ ಬರೋದ್ರಿಂದ ವಾಮಿಟಿಂಗ್ ಆಗೋದಾಗ್ಬೋದು, ಈ ತರ ಎಲ್ಲ ಪ್ರಾಬ್ಲಮ್ ಆಗ್ತದೆ.
ಹಾ, ಅಲ್ಲಿಂದ ಇಲ್ಲಿಗೆ ಮಗನ್ ರೋಡಿನ ಮೇಲೆ ಕೆಸರು ನೀರು ಎಲ್ಲನೇ ಅವ.
ಹೇಳ.
ಹೋಗ್ಲಕ್ ಬರಲ್ಲ ಹೊಂಟದ, ಬರ್ಲಕ್ ಬರಲ್ಲ ಹೊಂಟದ. ಸ್ಕೂಲ್ದಾಗ ಅಡಿಗೆ ಮಾಡ್ತೇನೆ. ನನ್ನ ಹೆಸರು ಮರಿಯಮ್ಮದ. ಹಾ, ಬಿದ್ದಿದೇವ್ರಿ. ಉಡ್ದು ಸಾಳಿಗೆ ಅನ್ನ ಹತ್ರ ಬಿದ್ದಿದೇವ್ ಬಿ ಕಾಲ್ಜರಿಗೆ.
ಅಂದ್ರೆ ಇಲ್ಲಿಂದ ಊಟ ಮಾಡ್ಕೊಂಡು ಅಲ್ಲಿಗೆ ಹೋಗ್ತೀರಿ?
ಅಲ್ಲಿಗೆ ಹೋಯ್ಬೇಕ್ರಿ.
ಹಾಂ.
ಹಾ, ನೀರಾಗಿನ ಚಳಗಾಲ ಮಳೆಗಾಲ ಹಿಂಗೆ ಅದಾರ ನೋಡ್ರಿ.
ಯಾವ್ಯಾವ ಚಂದನ್ ನೀರವ ಇದ್ರದ್ದು?
ಯಾವ ಗಲೀಜ್ ನೀರ್ ಅವರಿ ಅವು.
ಅಣ್ಣ ಗಲೀಜ್ ಸಂಡಾಸ್ ನೀರು.
ಗಲೀಜ್ ಗಲೀಜ್ ನೀರು, ಸಂಡಾಸ್ ನೀರು ಅವು ಎಲ್ಲ ಕುಡ್ರಿ ನೋಡ್ರಿ ನಮಗ್.
ಏನವ ಹೇಳ್ರಿ, ಏನಾಗ್ಯದ?
ಸಂಡಾಸ್ ಅದೆಲ್ಲ ಮಾಡ್ತಾರ್ರಿ, ಒಟ್ಟು ಗಲೀಜ್ ನೀರು ಬರ್ತಾರ ನಮ್ಗ. ಆ ಗಲೀಜ್ ನೀರಾಗ ಓಡಾಡ್ಬೇಕು ಮಕ್ಳು ಮರ ಅದ್ರಾಗ ಎಲ್ಲ ಕಾಸಿ ಅದು ತೋಲ್ ತಕ್ಲೀಫ್
ಹಾ,
ಇಲ್ಲಿ ಊರಾಗಿನ ಮೆಂಬರಿಗೆ, ಪಂಚಾಯತ್ ಮೇಡಮ್ ಅವ್ರಿಗೆ, ಸರ್ಗಳಿಗೆ ಏನು ಭೀ ಹೇಳಿಲ್ಲ?
ತಕ್ಲೀಫ್. ಆ ಮೆಂಬರ್ ಗೆಂಬರ್ ಯಾರು ಬಿ ಲೆಕ್ಕದಾಗ ಇಲ್ಲ.
ಹಾಂ ಹಾಂ ಹಾಂ
ಹಾ, ಲೆಕ್ಕದಾಗ ಇಲ್ದಕ್ಕೆ ಇಟ್ಟು ಬಂದ ನಮ್ಮ ಊರಾಗ.
ಹೌದೇನು?
ನಮ್ಮ ಅಂತವ್ರಿಗೆ ಕಿರಿಕೆಲ್ಲ ಕಿಲ್ಲ ಮಾಡಿ ನಮ್ಗೆ ಹಿಂಗ್ ಬೇಮಾರಿ ಹೊಂಟದ.
ಲೆಕ್ಕದಾಗಿಲ್ರಿ, ಲೆಕ್ಕದಾಗಿಲ್ಲ. ಬೇಮಾರಿ ಹೊಂಟದ ಈ ಊರಾಗ.
ಹ್ಞೂ.
ಏಟ ಓಡಾಡ್ಯಾರ ನಾವು ಎತ್ತಂತ ಓಡಾಡ್ಯಾರ.
ಸಾಕ್ ಸಾಕಾಗಲ್ಲ.
ಹಾ, ಸಾಕ್ ಸಾಕಾಗ್ಲತ್ತ ನಮಗ.
ನಾವು ಅಂಜಲಕ್ ಹೋಗ್ಬೇಡ.
ನಾ
ತಿಳಿದಿನ ಹೇಳ್ರಿ.
ರಿಕಾ-
ಹಾಕಿದ್ರಿ ಟಿ ಬಿ ಲೈನ್ದ ಹಾಕ್ಲತ್ತಾರ್ರಿ.
ಅವ್ರೇನ್ ಮಾಡ್ತಾರ? ನೀವು ನಾಲಿನೇ ಮಾಡ್ಬಿಡ ಹೊಂಟ್ರಿ ಊರು.
ನಾಲಿ ಅಂದ್ರೆ ನೀವು ಹೊಲಗಳ ಬಿಡ ಹೊಂಟಾರ್ರಿ, ನಾಲಿ ಹೆಂಗ್ ಮಾಡ್ಕೊಡ್ತಾರ?
ಎಲ್ಲ ಐತ ಮಾಡಿದ್ರು ಇದು ಚಲೋ ಎಲ್ಲ ಮಾಡ್ತಾರ, ಬೇಬಿ ಹೋಯ್ತಾ, ಎಲ್ಲ ಹೋಯ್ತಾ,
ಹ್ಞೂ, ಮತ್ತೆ ಎಲ್ಲಾನೇ ಹೋಯ್ತಾವ
ನಿಮ್ದು ಹೋಯ್ತಾ, ಇವ್ರದ್ದು ಹೋಯ್ತಾ. ಈ ಕಡೆ ಫೋಟೋ ಹೊಡ್ಕೊರಿ ನೀವು, ನಾನು ನಡ್ತೇನೆ ನೋಡ್ರಿ ಹಿಂಗ
ಸರ್. ಇದು ನೋಡ್ರಿ, ಇದು ಹೆಂಗ್ ಹೋಗ್ಬೇಕು ನೋಡ್ರಿ ಜರ.
ಸರ.
ಬರ್ರಿ ನೀವು.
ಏ ಬಾರ, ಅವ್ರು ಹೊಡ್ಕೊಳತ್ತಾರ ಫೋಟೋ ಬಾ.
ನಮ್ಗ ಅದು ದಾರಿ ಇಲ್ಲ ಸರ್, ಈ ದಾರಿ ಅದ. ನಾಲ್ಕು ಜನರ ಬೆಲ್ದಾಳೆ ಸರ್ ಸುದ್ದಿ ಹೇಳಿದೀನಿ ಸರ್ ನಾ.
ಏ ಕೆಸರಾಗ ನಿಂದ್ರು, ಈ ಕಡೆ ಬಾ, ಟಿವಿ ನೈನ್ ಹಿಂದೆ ಸರ.
ಈ ಕಡೆ ನಿಂದ್ರಂದ್ರ ನಾ ನಿಂದತ್ತೆ. ಇದು ನೋಡ್ರಿ, ಇದು ಏ- ಏನದ.
ನೀ ಆ ಕಡೆ ಹೋಗ್ಲತ್ತ ಮೋರಿ ಮಾಡಿ ಈ ಕಡೆ ನಿಂದ್ರು.